ಮಾನ್ಯ ಅಧ್ಯಕ್ಷರೇ ಕೃಷ್ಣ ಬೈರೇಗೌಡರು ಜಮೀರವರು ಅಡ್ಜನ್ಮೆಂಟ್ ಮೋಷನ್ ಮೂವ್ ಮಾಡಿದ್ರು ವಿರೋಧ ಪಕ್ಷದವರು ಆಸ್ತಿಗಳ ಬಗ್ಗೆ ಅದು ರಾಜಕೀಯ ಪ್ರೇರಿತವಾದದ್ದು ಬಹಳ ಸ್ಪಷ್ಟವಾಗಿ ಉತ್ತರ ಕೊಡುವಾಗ ಹೇಳಿದ್ದಾರೆ ಕೇಂದ್ರದ ಕಾಯ್ದೆ ಇರತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಾಡದ್ದು ಅದು ಕೇಂದ್ರ ಸರ್ಕಾರದ ಕಾನೂನು ಆ ಕಾನೂನನ್ನ ಬದಲಾವಣೆ ಮಾಡಬೇಕು ಅಂತ ಈಗ ಹೇಳ್ತಾ ಇದ್ದಾರೆ ಕೇಂದ್ರದ ಸರ್ ಕಾನೂನು ಅದು ಎ ಸೆಂಟ್ರಲ್ ಆಕ್ಟ್ ನಾವು ಮಾಡಕ್ಕೆ ಬರಲ್ಲ ಬಿಜೆಪಿಯವರು ಅಧಿಕಾರದಲ್ಲಿದ್ದರು ಎರಡ್ ಸಾವಿರದ ಎಂಟರಿಂದ ಮೂರವರೆಗೂ ಅಧಿಕಾರದಲ್ಲಿದ್ದರು ಮತ್ತೆ ಹತ್ತೊಂಬತ್ತರಿಂದ ಇಪ್ಪತ್ಮೂರು ಅಧಿಕಾರದಲ್ಲಿದ್ದರು ಆಗ ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಕೇಂದ್ರದಲ್ಲಿ ಇವ್ರದೇ ಪಕ್ಷದ ಸರ್ಕಾರ ಆಗಿದೆ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ ನಾವು ಒಕ್ ಪ್ರಾಪರ್ಟಿ ಯಾವುದು ಇಲ್ಲೆಲ್ಲಿ ಎನ್ ಆಗಿದೆ ಅದನ್ನೆಲ್ಲ ತೆರವು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಮಾಡಿಸ್ತೀವಿ ಅಂತ ಅವರೇ ಪ್ರಣಾಳಿಕೆನಲ್ಲಿ ಒಪ್ಕೊಂಡಿರೋದು ಬಿಜೆಪಿ ರಾಷ್ಟ್ರೀಯ ಪ್ರಣಾಳಿಕ ಒಪ್ಕೊಂಡಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಅವರು ಈಗಾಗಲೇ ಹೇಳಿದ್ದಾರೆ ಉರ್ದುನಲ್ಲಿ ನಲ್ಲಿ ಹೇಳಿದ್ದಾರೆ ನಾನು ಅದನ್ನು ಮತ್ತೆ ಪ್ರಸ್ತಾಪ ಮಾಡಕ್ ಹೋಗಲ್ಲ ಅದರಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ನೈಂಟಿ ನೈನ್ ಪರ್ಸೆಂಟ್ ಬಹುಶಃ ಅವ್ರ ಎತ್ತಿರ್ತಕ್ಕಂಥ ಎಲ್ಲ ಅನುಮಾನಗಳಿಗೆ ಸಾರ್ವಜನಿಕರಲ್ಲಿ ಅನುಮಾನ ಮೂಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದಕ್ಕೆ ಅದಕ್ಕೆಲ್ಲ ಉತ್ತರ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೆ ಉತ್ತರ ಇದು ಯಾವುದು ಇನಾಮ ಆಕ್ಟ್ ನಲ್ಲಿ ಮಂಜೂರಾಗಿದೆ ಮತ್ತೆ ಯಾವುದು ಲ್ಯಾಂಡ್ರಿ ಆಕ್ಟ್ ನಲ್ಲಿ ಮಂಜೂರಾಗಿದೆ ಆಸ್ತಿಗಳಿಗೆ ಅದನ್ನು ಮುಟ್ಟಕ್ಕೆ ಹೋಗಲ್ಲ ನಾವು ಮತ್ತೆ ಯಾವುದು ಕಬ್ರಸ್ತಾನಿದೆ ಯಾವುದು ದರ್ಗಾದಲ್ಲಿದೆ ಇದೆ ಯಾವ್ದು ಮಸೀದಿನಲ್ಲಿ ಅವನು ಆಸ್ತಿಗಳು ಆ ಆಸ್ತಿಗಳನ್ನ ಪ್ರೊಟೆಕ್ಷನ್ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಗೆಲ್ಲರ ಕರ್ತವ್ಯ ಸರ್ಕಾರದ ಕರ್ತವ್ಯ ಅದು ಮಾಡಬೇಕು ಅಂತ ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆಲ್ಲಿ ಉಳಿದಿರ್ತಕ್ಕಂಥದ್ದು ಇಪ್ಪತ್ ಸಾವಿರ ಎಕರೆ ಇಪ್ಪತ್ ಸಾವಿರ ಎಕರಲ್ಲಿ ಇನ್ನೇಷನ್ ಆಕ್ ಹೋಗಿರ್ತಕ್ಕಂಥದ್ದು ಒಂದು ಲಕ್ಷದ ಹನ್ನೆರಡು ಸಾವಿರದಲ್ಲಿ ಮತ್ತೆ ಲ್ಯಾಂಡ್ ಹೋಗಿರ್ತಕ್ಕಂಥದ್ದು ಲ್ಯಾಂಡ್ ಆಕ್ಷನ್ ಆಕ್ಟ್ ನಲ್ಲಿ ಹೋಗಿರ್ತಕ್ಕಂಥದ್ದು ಅಕ್ವೈರ್ ಹೋಗಿ ಇನ್ನು ಉಳಿದಿರ್ತಕ್ಕಂಥದ್ದು ಇಷ್ಟಿದೆ ಮಾಡ್ಬೇಕಲ್ಲ ಯಾರು ಕೋಚ್ ಮಾಡ್ಕೊಂಡ್ಬಿಟ್ಟಿದ್ರೆ ಮಾಡಬೇಕಲ್ಲ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ ಒನ್ಸ್ ಪ್ರಾಪರ್ಟಿ ಪ್ರಾಪರ್ಟಿ ಅಂತ ಇದೆ ದಿ ಕೇಸ್ ಆತರ ಇರುವಾಗ ಅದನ್ನ ಮಾಡಬೇಕಲ್ಲ ಇಷ್ಟೆಲ್ಲ ಆದರೂ ಕೂಡ ಗೊಂದಲ ನಿವಾರಣೆಗಳಾದ್ರೂ ಕೂಡ ಒಂದು ಸಮಿತಿ ಮಾಡಬೇಕು ಅಂತ ಅನ್ನೋದಾದ್ರೆ ಸಮಿತಿ ಮಾಡೋಣ ನಾವು ಪ್ರಿಸ್ಟೀಜ್ ಮೇಲೆ ಏನೂ ಇರೋದಿಲ್ಲ ಒಂದು ಸಮಿತಿ ಮಾಡಲಿಕ್ಕೆ ಯಾರು ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡೋಣ ಯಾವುದು ದೇವಸ್ಥಾನಗಳಿದ್ರೆ ಅಥವಾ ಶಾಲೆಗಳಿದ್ರೆ ಅಥವಾ ಇನ್ಯಾವುದು ಅಂತ ಪ್ರಾಪರ್ಟಿಗಳಿದ್ರೆ ಅಥವಾ ಲ್ಯಾಂಡ್ ಪಂಪ್ ಆಕ್ಟ್ ನಲ್ಲಿ ಬಿಟ್ಟೋಗಿದ್ರೆ ಇನ್ನೋಮ್ ಬಿಟ್ಟು ಹೋಗಿದ್ರೆ ನೋಡ್ಲಿಕ್ಕೆ ಒಂದು ಸಮಿತಿ ಮಾಡೋಣ ಆ ಸಮಿತಿಯನ್ನ ಸರ್ಕಾರ ಮಾಡಲಿಕ್ಕೆ ತಯಾರಾಗಿದೆ ಮಾತುಗಳು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು ಜಮೀರ್ ಅವರಿಗೆ ಮತ್ತೆ ಕೃಷ್ಣಬೈರೇಗೌಡರಿಗೆ ಧನ್ಯವಾದಗಳನ್ನ ಹೇಳ್ತೇನೆ ಬಿಕಾಸ್ ಅವರು ಇದರಲ್ಲಿ ರಾಜಕೀಯ ಮಾಡಕ್ ಕೊಟ್ಟಿದ್ರು ಸಮಾಜನ ಒಡಿತಕ್ಕಂತ ಕೆಲಸ ಮಾಡ್ಲಿಕ್ಕೆ ಮುಂಟಿದ್ರು ಹಿಂದೂಗಳನ್ನ ಮುಸಲ್ಮಾನರ ವಿರುದ್ಧ ಎತ್ ಕಟ್ಟತಕ್ಕಂತ ಮುಸಲ್ಮಾನಗಳನ್ನು ಹಿಂದೂಗಳ ವಿರುದ್ಧ ಕಟ್ಟತಕ್ಕಂಥ ಕೆಲಸ ಮಾಡಿದ್ರು ಸಮಾಜ ಒಡೀತಕ್ಕಂಥ ಕೆಲಸ ಮಾಡಿದ್ರು ಇದಕ್ಕೆ ಅವರು ಉತ್ತರ ಸುಧೀರ್ವಾಗಿ ಕೊಟ್ಟು ಏನು ಗೊಂದಲಗಳು ಹುಟ್ಟಾಕಿದ್ರು ಬಿ ಉಟ್ಟಾಕಿದ್ರು ಪಿಯವರು ಆ ಎಲ್ಲ ಗೊಂದಲಗಳಿಗೆ ನಿವಾರಣೆ ಆಗ್ತಕ್ಕಂಥ ಸ್ಪಷ್ಟ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸಂದೇಶ ಕೂಡ ಸಮಾಜಕ್ಕೆ ಹೋಗಿದೆ ನಾನು ಸಮಾಜದ ಮಾಧ್ಯಮದವರು ಮೂರ್ಖ ಕೇಳ್ಕೊಳ್ತೀನಿ ಈ ಪಿಯವರು ಮಾತುಗಳು ಗೊಂದಲ ನಿರ್ಮಾಣಕ್ಕೆ ಮಾಡಿರ್ತಕ್ಕಂಥ ಮಾತುಗಳು ಅದರಿಂದ ಅವರ ಮಾತುಗಳಿಗೆ ಹೆಚ್ಚು ಮಹತ್ವ ಕೊಡಬೇಕಾದಂತ ಅಗತ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ